ನೋಡ್ರಿ, ಅವೆಲ್ಲ ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಮಾಹಿತಿ ಇದೆಯೋ ಗೊತ್ತಿಲ್ಲ.
40% ಬಿಲೋ ಇದೆ ಅಂತೇಳಿ.
ಹೇಗೋ ಈಗ ಅಧಿವೇಶನ ಪ್ರಾರಂಭ ಆಗುತ್ತೆ, ಆಯ್ತು, ಎಷ್ಟು ಗುರಿ ಮುಟ್ಟಿದ್ದೇವೆ. ಈಗ ನಾವು ನಮ್ದು ಒಂದೇ ಸರ್ಕಾರ ಇವತ್ತು ಇಡೀ ದೇಶದಲ್ಲಿ ಏನು ಮಾತು ಕೊಟ್ಟಿರುವಂಥ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಜನರಿಗೆ ಮುಟ್ಟಿಸಿರುವಂಥದ್ದು, ಆಯಿತಾ.
ಅಲ್ಲ, ಇಲಾಖೆಗಳು ಹೀನಾಯ ಪರಿಸ್ಥಿತಿಯಲ್ಲಿದೆ.
ಇಲಾಖೆಗಳಲ್ಲೂ ಕೂಡ ಈಗ ಆಯಿತು, ಅಸೆಂಬ್ಲಿ ಚರ್ಚೆ ಆಗಲಿ.
ಅದೇ ಹೀನಾಯ ಪರಿಸ್ಥಿತಿ ಇದೆ, ಅನುದಾನ ಬಿಡುಗಡೆ ಆಗ್ತಿಲ್ಲ.
ಕುಮಾರಸ್ವಾಮಿ ಅವರಿಗೆ ಏನು ಅವ್ರಿಗೆ ಅರ್ಧಂಬರ್ಧ ಮಾಹಿತಿ ಯಾವತ್ತು ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಪೂರ್ತಿ ಮಾಹಿತಿ ಇಟ್ಕೊಂಡು ಯಾವತ್ತೂ ಕೂಡ ಮಾತಾಡಿಲ್ಲ, ಪೂರ್ತಿ ವಿಷಯ ಯಾವತ್ತೂ ಪ್ರಸ್ತಾಪನೆ ಮಾಡಿಲ್ಲ. ಅವ್ರು ಯಾವಾಗಲೂ ಕೂಡ ನಾನು ಬಿಚ್ಚುತ್ತೀನಿ, ನಾನು ತೋರಿಸ್ತೀನಿ, ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ ಹೊರತು ಏನು ಮಾಡಿದ್ದಾರೆ, ಏನು ಬಿಚ್ಚಿದ್ದಾರೆ, ಏನು ತೋರಿಸಿದ್ದಾರೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಅವ್ರ ಮಾತಿಗೆ ನಾವು ಹೆಚ್ಚೇನು ಗಮನ ಕೊಡುವಂಥ ಅವಶ್ಯಕತೆ ಏನಿಲ್ಲ.
ಸರ್ಕಾರದ ಪರಿಸ್ಥಿತಿ
ಏನಿದೆ ಪರಿಸ್ಥಿತಿ ಭಾಳ ಚೆನ್ನಾಗಿದೆ ಅಲ್ಲ, ಏನಿದೆ ಸರ್ಕಾರ ಪರಿಸ್ಥಿತಿ ಭಾಳ ಚೆನ್ನಾಗಿದೆ, ಎಲ್ಲ ಕೆಲಸ ಕಾರ್ಯಗಳು ಆಗ್ತಾ ಇದೆ ಮತ್ತು ಸರ್ಕಾರ ರಾಜ್ಯದ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲ ರೀತಿಯ ನಮ್ಮ ಒಂದು ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಯಾವುದೇ ಗೊಂದಲನೂ ಇಲ್ಲ, ಯಾವುದೇ ಭಿನ್ನಮತ ಇಲ್ಲ, ಯಾವ ಗುಂಪುಗಾರಿಕೆ ಇಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ಮತ್ತು ಸರ್ಕಾರ ಏನು ನಾವು ಮಾತು ಕೊಟ್ಟಿದ್ದು ಜನರಿಗೆ, ಆ ಮಾತನ್ನು ನಿಭಾಯಿಸುವಂಥ ಕೆಲಸ ನಮ್ಮ ಸರ್ಕಾರ ಪ್ರಾಮಾಣಿಕವಾಗಿ ಮಾಡ್ತಾ ಇದೆ.
ಸರ್, ಕುರ್ಚಿ ಕಿತ್ತಾಟದಲ್ಲಿ ರಾಜ್ಯದ ಅಭಿವೃದ್ಧಿ ಮರೀಚಿಕೆ ಆಗಿದೆ ಅಂತೇಳಿ
ಯಾರು ಹೇಳಿದ್ರು? ಎಲ್ಲ ಪ್ರತಿಯೊಂದು ಕಾರ್ಯಕ್ರಮ ಆರೋಪ ಮಾಡ್ತಾರೆ ವಿರೋಧ ಪಕ್ಷದವರು.
ವಿರೋಧ ಪಕ್ಷ ಆರೋಪ ಮಾಡ್ತಾರೆ.
ಆದರೆ ನಮ್ಮ ರಾಜ್ಯಕ್ಕೆ ನ್ಯಾಯ ಕೊಡಿಸೋದ್ರಲ್ಲಂತೂ ಭಾರತೀಯ ಜನತಾ ಪಾರ್ಟಿ ಇವತ್ತು ಸಂಪೂರ್ಣ ವಿಫಲ. ಕೇಂದ್ರದಿಂದ ಯಾವುದನ್ನು ಕೂಡ ನಮಗೆ ನ್ಯಾಯ ಕೊಡಿಸೋದ್ರಲ್ಲಿ ಒಂದು ಪ್ರಯತ್ನ ಕೂಡ ಮಾಡಿಲ್ಲ. ಮತ್ತು ಕೇವಲ ನಾವು ಮಾಡಿದ್ದ ಕೆಲಸಗಳನ್ನು ತಗೊಂಡು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಾರೆ ಹೊರತು ಅವ್ರ ಜವಾಬ್ದಾರಿ ಇಲ್ವಾ? ಯಾರು ಅನೇಕ ಉದಾಹರಣೆಗಳು ಕೊಡ್ಬೋದು. ಈಗ ಪ್ರತಿಯೊಂದರಲ್ಲೂ ಕೂಡ ನಮ್ಮ ಸ್ಪಂದನೆ ಇದೆ. ಇವತ್ತು ರೈತರ ಪರವಾಗಿ ಇವತ್ತು ಕಬ್ಬಿನ ಒಂದು ಬೆಲೆಯ ವಿಚಾರದಲ್ಲೂ ಕೂಡ ನಾವು ಸ್ಪಂದಿಸಿದ್ದೇವೆ. ಈಗ ಮೆಕ್ಕೆಜೋಳದ ವಿಚಾರ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಕೈ ಚೆಲ್ಲಿ ಇವತ್ತು ಯಾರೂ ಕೂಡ ಮುಂದೆ ಬಂದು ಈ ನಮ್ಮ ರೈತರಿಗೆ ಅನುಕೂಲ ಮಾಡ್ತಾ ಇಲ್ಲ. ಬೆಂಬಲ ಬೆಲೆ ಘೋಷಣೆ ಮಾಡಿಬಿಟ್ಟು ಅದು ನೀವು ಪಡಿತರ ವ್ಯವಸ್ಥೆಯಲ್ಲಿ ಕೊಟ್ಟರೆ ಮಾತ್ರ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿಬಿಟ್ಟು ಅದು ಸಂಪೂರ್ಣ ನಿಷ್ಕ್ರಿಯ ಮಾಡಿಟ್ಟಿದ್ದಾರೆ. ಸೊ ಈ ಪ್ರಹ್ಲಾದ್ ಜೋಶಿ ಅವರೆಲ್ಲ ಏನು ಮಾಡ್ತಾವ್ರೆ? ಬಂದು ಬಂದು ಇಲ್ಲಿ ಹೇಳಿಕೆ ಕೊಟ್ಟು ಹೋಗ್ತಾರಲ್ಲ. ಮೊನ್ನೆ ಪ್ರಧಾನಮಂತ್ರಿ ಬಂದಿದ್ರಲ್ಲ, ಹೇಳಬೇಕಾಗಿತ್ತು. ಯಾಕೆಂದರೆ ಅವ್ರ ಭಾಗದಲ್ಲಿ ಜಾಸ್ತಿ ಮೆಕ್ಕೆಜೋಳ ಬೆಳೀತಾರೆ, ಯಾಕೆ ಏನೂ ಮಾಡಲಿಲ್ಲ? ಸೊ ಅವರು ಏನು ಮಾಡ್ತಾರೆ? ನಮ್ಮ ಇಲ್ಲಿ ಕಡೆಯಿಂದ ಪ್ರತಿಯೊಂದಕ್ಕೂ ಸ್ಪಂದನೆ ಇದೆ, ಪ್ರತಿಯೊಂದಕ್ಕೂ ನಾವು ಕೆಲಸ ನಮ್ಮ ಏನು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡೋದ್ರಲ್ಲಿ ಪ್ರತಿ ಇಲಾಖೆಯಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಮತ್ತು ರಾಜ್ಯದ ಅಭಿವೃದ್ಧಿ ಇವತ್ತು ದೇಶದಲ್ಲೇ ಕರ್ನಾಟಕ ಅತಿ ಹೆಚ್ಚು ಅಭಿವೃದ್ಧಿ ಆಗ್ತಾ ಇರತಕ್ಕಂಥ ರಾಜ್ಯ ಅಂತಲೂ ಕೂಡ ಇದೆ. ಅತಿ ಹೆಚ್ಚು GDP growth ಆಗಿರುವಂಥ ರಾಜ್ಯ ಇದೆ, ಅತಿ ಹೆಚ್ಚು ತೆರಿಗೆ ಕೊಡ್ತಾ ಇರುವಂಥ ರಾಜ್ಯ ಆಗಿದೆ, ಅತಿ ಹೆಚ್ಚು ಬಂಡವಾಳ ಹೂಡಿಕೆ ಆಗಿರುವಂಥ ರಾಜ್ಯ ಅಂತ ಆಗಿದೆ. ಇಷ್ಟೆಲ್ಲ ಬರಬೇಕಾದ್ರೆ ಅದು ಸರ್ಕಾರ ಕೆಲಸ ಮಾಡ್ತಾರೆ ಅಂತ ಹೇಳೋಕ್ಕಾಗ್ತದಾ? ಅವರುಗಳು ಹೇಳ್ತಾರೆ, ಯಾಕಂದರೆ ಅವ್ರಿಗೆ ಬೇರೆ ಇನ್ನೇನು ಹೇಳ್ಬೇಕಂತ ಇನ್ನೇನು ಗೊತ್ತೂ ಇಲ್ಲ. ಮತ್ತು ಈ ರಾಜ್ಯಕ್ಕೆ ಏನೇನು ಅವ್ರು ಬಂದ ಮೇಲೆ ನಮಗಾಗಿರುವಂಥ ಅನ್ಯಾಯ ಅದು ಇವತ್ತು ನೋಡೋಣ ಮುಂದೆ ಏನು ಮಾಡ್ತಾರೆ ಅಂತ. ಬಟ್ ಇಲ್ಲಿವರೆಗೂ ನಮ್ಮ ರಾಜ್ಯಕ್ಕೆ ಏನು ಮಾಡಿಲ್ಲ
ಸರ್, ಕುಮಾರಸ್ವಾಮಿ ಹೇಳೋದು ಇಲಾಖೆಯಲ್ಲಿ ಸೊ ಏನು ಗುರಿ ಮುಟ್ಟಬೇಕಾಗಿದೆ, ಗುರಿ ಮುಟ್ಟಿಲ್ಲ, ಶೇಕಡ 10, ಕೆಲವೊಂದು ಇಲಾಖೆ 10% ಆಗಿದೆ, 40% ಬಿಲೋ ಇದೆ ಅಂತೇಳಿ.
ನೋಡ್ರಿ. ಅವೆಲ್ಲ ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಮಾಹಿತಿ ಇದೆಯೋ ಗೊತ್ತಿಲ್ಲ. ಹೇಗೋ ಈಗ ಅಧಿವೇಶನ ಪ್ರಾರಂಭ ಆಗುತ್ತೆ, ಆಯ್ತು, ಎಷ್ಟು ಗುರಿ ಮುಟ್ಟಿದ್ದೇವೆ. ಈಗ ನಾವು ನಮ್ದು ಒಂದೇ ಸರ್ಕಾರ ಇವತ್ತು ಇಡೀ ದೇಶದಲ್ಲಿ ಏನು ಮಾತು ಕೊಟ್ಟಿರುವಂಥ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಜನರಿಗೆ ಮುಟ್ಟಿಸಿರುವಂಥದ್ದು, ಆಯಿತಾ.
ಅಲ್ಲ, ಇಲಾಖೆಗಳು ಹೀನಾಯ ಪರಿಸ್ಥಿತಿಯಲ್ಲಿದೆ.
ಇಲಾಖೆಗಳಲ್ಲೂ ಕೂಡ ಈಗ ಆಯಿತು, ಅಸೆಂಬ್ಲಿ ಚರ್ಚೆ ಆಗಲಿ.
ಅಲ್ಲಿ ಹೀನಾಯ ಪರಿಸ್ಥಿತಿ ಇದೆ, ಅನುದಾನ ಬಿಡುಗಡೆ ಆಗ್ತಿಲ್ಲ.
ಕುಮಾರಸ್ವಾಮಿ ಅವರಿಗೆ ಏನು ಅವ್ರಿಗೆ ಅರ್ಧಂಬರ್ಧ ಮಾಹಿತಿ ಯಾವತ್ತು, ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಪೂರ್ತಿ ಮಾಹಿತಿ ಇಟ್ಕೊಂಡು ಯಾವತ್ತೂ ಕೂಡ ಮಾತಾಡಿಲ್ಲ, ಪೂರ್ತಿ ವಿಷಯ ಯಾವತ್ತೂ ಪ್ರಸ್ತಾಪನೆ ಮಾಡಿಲ್ಲ. ಅವ್ರು ಯಾವಾಗಲೂ ಕೂಡ ನಾನು ಬಿಚ್ಚುತ್ತೀನಿ, ನಾನು ತೋರಿಸ್ತೀನಿ, ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ ಹೊರತು ಏನು ಮಾಡಿದ್ದಾರೆ, ಏನು ಬಿಚ್ಚಿದ್ದಾರೆ, ಏನು ತೋರಿಸಿದ್ದಾರೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಅವ್ರ ಮಾತಿಗೆ ನಾವು ಹೆಚ್ಚೇನು ಗಮನ ಕೊಡುವಂಥ ಅವಶ್ಯಕತೆ ಏನಿಲ್ಲ ನೋಡ್ರಿ.
40% ಬಿಲೋ ಇದೆ ಅಂತೇಳಿ.
ಅವೆಲ್ಲ ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಮಾಹಿತಿ ಇದೆಯೋ ಗೊತ್ತಿಲ್ಲ. ಹೇಗೋ ಈಗ ಅಧಿವೇಶನ ಪ್ರಾರಂಭ ಆಗುತ್ತೆ, ಆಯ್ತು, ಎಷ್ಟು ಗುರಿ ಮುಟ್ಟಿದ್ದೇವೆ. ಈಗ ನಾವು ನಮ್ದು ಒಂದೇ ಸರ್ಕಾರ ಇವತ್ತು ಇಡೀ ದೇಶದಲ್ಲಿ ಏನು ಮಾತು ಕೊಟ್ಟಿರುವಂಥ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಜನರಿಗೆ ಮುಟ್ಟಿಸಿರುವಂಥದ್ದು, ಆಯಿತಾ.
ಅಲ್ಲ, ಇಲಾಖೆಗಳು ಹೀನಾಯ ಪರಿಸ್ಥಿತಿಯಲ್ಲಿದೆ.
ಇಲಾಖೆಗಳಲ್ಲೂ ಕೂಡ ಈಗ ಆಯಿತು, ಅಸೆಂಬ್ಲಿ ಚರ್ಚೆ ಆಗಲಿ.
ಅಲ್ಲಿ ಹೀನಾಯ ಪರಿಸ್ಥಿತಿ ಇದೆ, ಅನುದಾನ ಬಿಡುಗಡೆ ಆಗ್ತಿಲ್ಲ.
ಕುಮಾರಸ್ವಾಮಿ ಅವರಿಗೆ ಏನು ಅವ್ರಿಗೆ ಅರ್ಧಂಬರ್ಧ ಮಾಹಿತಿ ಯಾವತ್ತು, ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಪೂರ್ತಿ ಮಾಹಿತಿ ಇಟ್ಕೊಂಡು ಯಾವತ್ತೂ ಕೂಡ ಮಾತಾಡಿಲ್ಲ, ಪೂರ್ತಿ ವಿಷಯ ಯಾವತ್ತೂ ಪ್ರಸ್ತಾಪನೆ ಮಾಡಿಲ್ಲ. ಅವ್ರು ಯಾವಾಗಲೂ ಕೂಡ ನಾನು ಬಿಚ್ಚುತ್ತೀನಿ, ನಾನು ತೋರಿಸ್ತೀನಿ, ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ ಹೊರತು ಏನು ಮಾಡಿದ್ದಾರೆ, ಏನು ಬಿಚ್ಚಿದ್ದಾರೆ, ಏನು ತೋರಿಸಿದ್ದಾರೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಅವ್ರ ಮಾತಿಗೆ ನಾವು ಹೆಚ್ಚೇನು ಗಮನ ಕೊಡುವಂಥ ಅವಶ್ಯಕತೆ ಏನಿಲ್ಲ.
ಸರ್ಕಾರದ ಪರಿಸ್ಥಿತಿ
ಏನಿದೆ ಪರಿಸ್ಥಿತಿ ಭಾಳ ಚೆನ್ನಾಗಿದೆ ಅಲ್ಲ, ಏನಿದೆ ಸರ್ಕಾರ ಪರಿಸ್ಥಿತಿ ಭಾಳ ಚೆನ್ನಾಗಿದೆ, ಎಲ್ಲ ಕೆಲಸ ಕಾರ್ಯಗಳು ಆಗ್ತಾ ಇದೆ ಮತ್ತು ಸರ್ಕಾರ ರಾಜ್ಯದ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲ ರೀತಿಯ ನಮ್ಮ ಒಂದು ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಯಾವುದೇ ಗೊಂದಲನೂ ಇಲ್ಲ, ಯಾವುದೇ ಭಿನ್ನಮತ ಇಲ್ಲ, ಯಾವ ಗುಂಪುಗಾರಿಕೆ ಇಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ. ಮತ್ತು ಸರ್ಕಾರ ಏನು ನಾವು ಮಾತು ಕೊಟ್ಟಿದ್ದು ಜನರಿಗೆ, ಆ ಮಾತನ್ನು ನಿಭಾಯಿಸುವಂಥ ಕೆಲಸ ನಮ್ಮ ಸರ್ಕಾರ ಪ್ರಾಮಾಣಿಕವಾಗಿ ಮಾಡ್ತಾ ಇದೆ.
ಸರ್, ಕುರ್ಚಿ ಕಿತ್ತಾಟದಲ್ಲಿ ರಾಜ್ಯದ ಅಭಿವೃದ್ಧಿ ಮರೀಚಿಕೆ ಆಗಿದೆ ಅಂತೇಳಿ
ಯಾರು ಹೇಳಿದ್ರು? ಎಲ್ಲ ಪ್ರತಿಯೊಂದು ಕಾರ್ಯಕ್ರಮ ಆರೋಪ ಮಾಡ್ತಾರೆ ವಿರೋಧ ಪಕ್ಷದವರು.
ವಿರೋಧ ಪಕ್ಷ ಆರೋಪ ಮಾಡ್ತಾರೆ ಸರ್.
ಆದರೆ ನಮ್ಮ ರಾಜ್ಯಕ್ಕೆ ನ್ಯಾಯ ಕೊಡಿಸೋದ್ರಲ್ಲಂತೂ ಭಾರತೀಯ ಜನತಾ ಪಾರ್ಟಿ ಇವತ್ತು ಸಂಪೂರ್ಣ ವಿಫಲ. ಕೇಂದ್ರದಿಂದ ಯಾವುದನ್ನು ಕೂಡ ನಮಗೆ ನ್ಯಾಯ ಕೊಡಿಸೋದ್ರಲ್ಲಿ ಒಂದು ಪ್ರಯತ್ನ ಕೂಡ ಮಾಡಿಲ್ಲ. ಮತ್ತು ಕೇವಲ ನಾವು ಮಾಡಿದ್ದ ಕೆಲಸಗಳನ್ನು ತಗೊಂಡು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ತಾರೆ ಹೊರತು ಅವ್ರ ಜವಾಬ್ದಾರಿ ಇಲ್ವಾ? ಯಾರು ಅನೇಕ ಉದಾಹರಣೆಗಳು ಕೊಡ್ಬೋದು. ಈಗ ಪ್ರತಿಯೊಂದರಲ್ಲೂ ಕೂಡ ನಮ್ಮ ಸ್ಪಂದನೆ ಇದೆ. ಇವತ್ತು ರೈತರ ಪರವಾಗಿ ಇವತ್ತು ಕಬ್ಬಿನ ಒಂದು ಬೆಲೆಯ ವಿಚಾರದಲ್ಲೂ ಕೂಡ ನಾವು ಸ್ಪಂದಿಸಿದ್ದೇವೆ. ಈಗ ಮೆಕ್ಕೆಜೋಳದ ವಿಚಾರ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಕೈ ಚೆಲ್ಲಿ ಇವತ್ತು ಯಾರೂ ಕೂಡ ಮುಂದೆ ಬಂದು ಈ ನಮ್ಮ ರೈತರಿಗೆ ಅನುಕೂಲ ಮಾಡ್ತಾ ಇಲ್ಲ. ಬೆಂಬಲ ಬೆಲೆ ಘೋಷಣೆ ಮಾಡಿಬಿಟ್ಟು ಅದು ನೀವು ಪಡಿತರ ವ್ಯವಸ್ಥೆಯಲ್ಲಿ ಕೊಟ್ಟರೆ ಮಾತ್ರ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿಬಿಟ್ಟು ಅದು ಸಂಪೂರ್ಣ ನಿಷ್ಕ್ರಿಯ ಮಾಡಿಟ್ಟಿದ್ದಾರೆ. ಸೊ ಈ ಪ್ರಹ್ಲಾದ್ ಜೋಶಿ ಅವರೆಲ್ಲ ಏನು ಮಾಡ್ತಾವ್ರೆ? ಬಂದು ಬಂದು ಇಲ್ಲಿ ಹೇಳಿಕೆ ಕೊಟ್ಟು ಹೋಗ್ತಾರಲ್ಲ. ಮೊನ್ನೆ ಪ್ರಧಾನಮಂತ್ರಿ ಬಂದಿದ್ರಲ್ಲ, ಹೇಳಬೇಕಾಗಿತ್ತು. ಯಾಕೆಂದರೆ ಅವ್ರ ಭಾಗದಲ್ಲಿ ಜಾಸ್ತಿ ಮೆಕ್ಕೆಜೋಳ ಬೆಳೀತಾರೆ. ಯಾಕೇನೂ ಮಾಡಲಿಲ್ಲ? ಸೊ ಅವರು ಏನು ಮಾಡ್ತಾರೆ, ನಮ್ಮ ಇಲ್ಲಿ ಕಡೆಯಿಂದ ಪ್ರತಿಯೊಂದಕ್ಕೂ ಸ್ಪಂದನೆ ಇದೆ. ಪ್ರತಿಯೊಂದಕ್ಕೂ ನಾವು ಕೆಲಸ, ನಮ್ಮ ಏನು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡೋದ್ರಲ್ಲಿ ಪ್ರತಿ ಇಲಾಖೆಯಲ್ಲೂ ಕೂಡ ಮಾಡ್ತಾಯಿದ್ದೀವಿ. ಮತ್ತು ರಾಜ್ಯದ ಅಭಿವೃದ್ಧಿ ಇವತ್ತು ದೇಶದಲ್ಲೇ ಕರ್ನಾಟಕ ಅತಿ ಹೆಚ್ಚು ಅಭಿವೃದ್ಧಿ ಆಗ್ತಾ ಇರತಕ್ಕಂಥ ರಾಜ್ಯ ಅಂತಲೂ ಕೂಡ ಇದೆ. ಅತಿ ಹೆಚ್ಚು GDP growth ಆಗಿರುವಂಥ ರಾಜ್ಯ ಇದೆ. ಅತಿ ಹೆಚ್ಚು ತೆರಿಗೆ ಕೊಡ್ತಾ ಇರುವಂಥ ರಾಜ್ಯ ಆಗಿದೆ. ಅತಿ ಹೆಚ್ಚು ಬಂಡವಾಳ ಹೂಡಿಕೆ ಆಗಿರುವಂಥ ರಾಜ್ಯ ಅಂತ ಆಗಿದೆ. ಇಷ್ಟೆಲ್ಲ ಬರಬೇಕಾದ್ರೆ ಅದು ಸರ್ಕಾರ ಕೆಲಸ ಮಾಡ್ತಾರೆ ಅಂತ ಹೇಳೋಕ್ಕಾಗ್ತದಾ? ಅವ್ರುಗಳು ಹೇಳ್ತಾರೆ, ಯಾಕಂದರೆ ಅವ್ರಿಗೆ ಬೇರೆ ಇನ್ನೇನು ಹೇಳಬೇಕಂತ ಇನ್ನೇನು ಗೊತ್ತೂ ಇಲ್ಲ. ಮತ್ತು ಈ ರಾಜ್ಯಕ್ಕೆ ಏನೇನು ಅವ್ರು ಬಂದ ಮೇಲೆ ನಮ್ಗಾಗಿರುವಂಥ ಅನ್ಯಾಯ ಅದು ಇವತ್ತು ನೋಡೋಣ ಮುಂದೆ ಏನು ಮಾಡ್ತಾರೆ ಅಂತ. ಬಟ್ ಇಲ್ಲಿವರೆಗೂ ನಮ್ಮ ರಾಜ್ಯಕ್ಕೆ ಏನು ಮಾಡಿಲ್ಲ
ಸರ್, ಕುಮಾರಸ್ವಾಮಿ ಅವ್ರು ಹೇಳೋದು ಇಲಾಖೆಯಲ್ಲಿ ಸೊ ಏನು ಗುರಿ ಮುಟ್ಟಬೇಕಾಗಿದೆ, ಗುರಿ ಮುಟ್ಟಿಲ್ಲ, ಶೇಕಡ 10, ಕೆಲವೊಂದು ಇಲಾಖೆ 10% ಆಗಿದೆ ಸರ್, 40% ಬಿಲೋ ಇದೆ ಅಂತೇಳಿ.
ನೋಡ್ರಿ. ಅವೆಲ್ಲ ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಮಾಹಿತಿ ಇದೆಯೋ ಗೊತ್ತಿಲ್ಲ. ಹೇಗೋ ಈಗ ಅಧಿವೇಶನ ಪ್ರಾರಂಭ ಆಗುತ್ತೆ, ಆಯ್ತು, ಎಷ್ಟು ಗುರಿ ಮುಟ್ಟಿದ್ದೇವೆ. ಈಗ ನಾವು ನಮ್ಮದು ಒಂದೇ ಸರ್ಕಾರ ಇವತ್ತು ಇಡೀ ದೇಶದಲ್ಲಿ ಏನು ಮಾತು ಕೊಟ್ಟಿರುವಂಥ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಜನರಿಗೆ ಮುಟ್ಟಿಸಿರುವಂಥದ್ದು, ಆಯಿತಾ?
ಅಲ್ಲ, ಇಲಾಖೆಗಳು ಹೀನಾಯ ಪರಿಸ್ಥಿತಿಯಲ್ಲಿದೆ.
ಇಲಾಖೆಗಳಲ್ಲೂ ಕೂಡ ಈಗ ಆಯಿತು, ಅಸೆಂಬ್ಲಿ ಚರ್ಚೆ ಆಗಲಿ.
ಅಲ್ಲ, ಹೀನಾಯ ಪರಿಸ್ಥಿತಿ ಇದೆ, ಅನುದಾನ ಬಿಡುಗಡೆ ಆಗ್ತಿಲ್ಲ
ಕುಮಾರಸ್ವಾಮಿ ಅವರಿಗೆ ಏನು ಅವ್ರಿಗೆ ಅರ್ಧಂಬರ್ಧ ಮಾಹಿತಿ ಯಾವತ್ತು, ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಪೂರ್ತಿ ಮಾಹಿತಿ ಇಟ್ಕೊಂಡು ಯಾವತ್ತೂ ಕೂಡ ಮಾತಾಡಿಲ್ಲ, ಪೂರ್ತಿ ವಿಷಯ ಯಾವತ್ತೂ ಪ್ರಸ್ತಾಪನೆ ಮಾಡಿಲ್ಲ. ಅವ್ರು ಯಾವಾಗಲೂ ಕೂಡ ನಾನು ಬಿಚ್ಚುತ್ತೀನಿ, ನಾನು ತೋರಿಸ್ತೀನಿ, ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ ಹೊರತು ಏನು ಮಾಡಿದ್ದಾರೆ, ಏನು ಬಿಚ್ಚಿದ್ದಾರೆ, ಏನು ತೋರಿಸಿದ್ದಾರೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಅವ್ರ ಮಾತಿಗೆ ನಾವು ಹೆಚ್ಚೇನು ಗಮನ ಕೊಡುವಂಥ ಅವಶ್ಯಕತೆ ಏನಿಲ್ಲ ನೋಡ್ರಿ.
ಸರ್, 40% ಬಿಲೋ ಇದೆ ಅಂತೇಳಿ.
ಅವೆಲ್ಲ ಕುಮಾರಸ್ವಾಮಿ ಅವ್ರಿಗೆ ಎಷ್ಟು ಮಾಹಿತಿ ಇದೆಯೋ ಗೊತ್ತಿಲ್ಲ. ಹೇಗೋ ಈಗ ಅಧಿವೇಶನ ಪ್ರಾರಂಭ ಆಗುತ್ತೆ, ಆಯ್ತು, ಎಷ್ಟು ಗುರಿ ಮುಟ್ಟಿದ್ದೇವೆ. ಈಗ ನಾವು ನಮ್ಮದು ಒಂದೇ ಸರ್ಕಾರ ಇವತ್ತು ಇಡೀ ದೇಶದಲ್ಲಿ ಏನು ಮಾತು ಕೊಟ್ಟಿರುವಂಥ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಜನರಿಗೆ ಮುಟ್ಟಿಸಿರುವಂಥದ್ದು, ಆಯಿತಾ?
ಅಲ್ಲ, ಇಲಾಖೆಗಳು ಹೀನಾಯ ಪರಿಸ್ಥಿತಿಯಲ್ಲಿದೆ.
ಇಲಾಖೆಗಳಲ್ಲೂ ಕೂಡ ಈಗ ಆಯಿತು, ಅಸೆಂಬ್ಲಿ ಚರ್ಚೆ ಆಗಲಿ.
ಅಲ್ಲ, ಹೀನಾಯ ಪರಿಸ್ಥಿತಿ ಇದೆ, ಅನುದಾನ ಬಿಡುಗಡೆ ಆಗ್ತಿಲ್ಲ.
ಕುಮಾರಸ್ವಾಮಿ ಅವರಿಗೆ ಏನು ಅವ್ರಿಗೆ ಅರ್ಧಂಬರ್ಧ ಮಾಹಿತಿ ಯಾವತ್ತು, ಕುಮಾರಸ್ವಾಮಿ ಅವರು ಯಾವತ್ತೂ ಕೂಡ ಪೂರ್ತಿ ಮಾಹಿತಿ ಇಟ್ಕೊಂಡು ಯಾವತ್ತೂ ಕೂಡ ಮಾತಾಡಿಲ್ಲ, ಪೂರ್ತಿ ವಿಷಯ ಯಾವತ್ತೂ ಪ್ರಸ್ತಾಪನೆ ಮಾಡಿಲ್ಲ. ಅವ್ರು ಯಾವಾಗಲೂ ಕೂಡ ನಾನು ಬಿಚ್ಚುತ್ತೀನಿ, ನಾನು ತೋರಿಸ್ತೀನಿ, ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ ಹೊರತು ಏನು ಮಾಡಿದ್ದಾರೆ, ಏನು ಬಿಚ್ಚಿದ್ದಾರೆ, ಏನು ತೋರಿಸಿದ್ದಾರೆ ಯಾರಿಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಅವ್ರ ಮಾತಿಗೆ ನಾವು ಹೆಚ್ಚೇನು ಗಮನ ಕೊಡುವಂಥ ಅವಶ್ಯಕತೆ ಏನಿಲ್ಲ.